ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ವಾಯವ್ಯ ದೋಷಗಳ ಬಗ್ಗೆ ತಿಳಿಸಿದ್ದೆ. ಅಂತೆಯೇ ವಾಯವ್ಯದ ಮತ್ತೆ ಹಲವು ದೋಷಗಳ ಬಗ್ಗೆ ಇಂದು ಸಹಿತ ಅರ್ಥೈಸಿಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ವಾಯವ್ಯ ಭಾಗದಲ್ಲಿ ಅಂಡರ್ಗ್ರೌಂಡ್ ಟ್ಯಾಂಕ್ ಆಗಲಿ, ಚೇಂಬರ್ ಆಗಲಿ, ಬೋರ್ ಆಗಲಿ, ಬಾವಿಯಾಗಲಿ ಇದ್ದರೆ ನರಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಬರುತ್ತದೆ ಎನ್ನುವ ವಿಷಯದ ಬಗ್ಗೆ ಮಾತನಾಡಿದ್ದೆ. ಹಾಗೆಯೇ ವಾಯವ್ಯ ಭಾಗ ತಗ್ಗು ಅಂದರೆ ಮನೆಯ RCC ಭಾಗದಲ್ಲಿ ವಾಯವ್ಯ ತಗ್ಗಾಗಿದ್ದು ಬೇರೆ ಎಲ್ಲ ಭಾಗಗಳು ಎತ್ತರ ಆಗಿದ್ದರೂ ಸಹಿತ ಅಂತಹ ಮನೆಗಳಲ್ಲಿ ಡಿಪ್ರೆಷನ್ನಿಗೆ ಹೋಗುವಂತಹ ಅವಕಾಶಗಳು, ಹೆಣ್ಣು ಮಕ್ಕಳಿಗೆ ಮಾನಸಿಕವಾಗಿ ತೊಂದರೆಯಾಗುವಂತಹ ಅವಕಾಶಗಳು ಕಣ್ಣಿಗೆ ಕಾಣುತ್ತವೆ. ಹಾಗಾಗಿ ವಾಯವ್ಯ ಎಂದವಾಗ ಭೂಮಿಯ ಒಳಗಡೆಯಾಗಲಿ RCCಯ ಮೇಲ್ಗಡೆಯಾಗಲಿ ತಗ್ಗಾಗಿರಬಾರದು. ಇದು ಮೂಲ ಕಾನೂನು. ಇನ್ನು ಎರಡನೆಯದಾಗಿ, ಯಾವ ರೀತಿ ವಾಯವ್ಯ ತಗ್ಗಾಗಿರಬಾರದು ಎಂದು ಹೇಳುತ್ತೇವೆಯೋ ಅದೇ ರೀತಿ ವಾಯವ್ಯ ಎತ್ತರವಾಗಿಯೂ ಸಹ ಇರಬಾರದು. ವಾಯವ್ಯ ಎತ್ತರವಾಗಿರುವುದರಿಂದ, ಅಂದರೆ ನೈಋತ್ಯ, ಆಗ್ನೇಯ, ಈಶಾನ್ಯ ಭಾಗಕ್ಕಿಂತಲೂ ವಾಯವ್ಯ ಎತ್ತರವಾಗಿದ್ದರೆ ಅಂತಹ ಮನೆಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಹೆಚ್ಚು ಪರಿಣಾಮವನ್ನು ನೀಡುತ್ತದೆ. ಎಲ್ಲೆ ಮೀರಿದೆ ನಡವಳಿಕೆ, ಪ್ರೇಮ ವಿವಾಹವಾಗುವುದು, ವಿವಾದಾತ್ಮಕ ವಿವಾಹಗಳಾಗುವುದು, ವಿಚ್ಛೇದನಗಳಾಗುವುದು, ಇವೆಲ್ಲದೂ ಸಹಿತ ವಾಯವ್ಯ ಭಾಗ ಎತ್ತರವಾಗಿದ್ದಾವಾಗ ಇಂತಹ ಪರಿಣಾಮಗಳನ್ನು ನೀಡುತ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ವಾಯವ್ಯ ಎತ್ತರವಾಗಿರದಂತೆ ನೈಋತ್ಯ ಎತ್ತರವಾಗಿದ್ದು, ನೈಋತ್ಯಕ್ಕಿಂತಲೂ ಆಗ್ನೇಯ ತಗ್ಗಾಗಿದ್ದು, ಆಗ್ನೇಯಕ್ಕಿಂತಲೂ ವಾಯವ್ಯ ತಗ್ಗಾಗಿದ್ದು, ವಾಯವ್ಯಕ್ಕಿಂತಲೂ ಈಶಾನ್ಯ ತಗ್ಗವಾಗಿರುವಂತೆ ಮಾಡಿಕೊಳ್ಳಬೇಕು. ಇದು ಸಾಧ್ಯವಾಗದಿದ್ದ ಪಕ್ಷದಲ್ಲಿ ನೈಋತ್ಯವನ್ನು ಮಾತ್ರ ಎತ್ತರ ಮಾಡಿಕೊಂಡು ಬೇರೆಲ್ಲದನ್ನು ಒಂದೇ ಅಳತೆಯಲ್ಲಿ ಇಟ್ಟುಕೊಂಡರೂ ಸಹಿತ ಯಾವುದೇ ರೀತಿಯ ತೊಂದರೆಗಳು ಬರಲಾರದು. ಹಾಗೆಯೇ ಈ ರೀತಿ ಉತ್ತರ ಮತ್ತು ಪಶ್ಚಿಮಕ್ಕೆ ರಸ್ತೆ ಇದ್ದಾವಾಗ ಉತ್ತರ ಮತ್ತು ದಕ್ಷಿಣ ಉದ್ದವಾಗಿರುವಂಥ ನಿವೇಶನವನ್ನು ಯಾವುದೇ ಕಾರಣಕ್ಕೂ ಸಹಿತ ಖರೀದಿಸಬೇಡಿ. ಇದರಿಂದ ಸಾಕಷ್ಟು ತಾವು ತೊಂದರೆಗಳಿಗೆ ಸಿಕ್ಕಾಕೊಳ್ಳುತ್ತೀರಿ. ಈಗಾಗಲೇ ತಾವು ಇಂತಹ ನಿವೇಶನವನ್ನು ಖರೀದಿಸಿದ್ದರೆ ಆವಾಗ ಈ ರೀತಿಯ ನಿವೇಶನಗಳನ್ನು ಪೂರ್ವ ಪಶ್ಚಿಮ ಉದ್ದ ಬರುವಂತೆ ಎಷ್ಟಾಗುತ್ತದೋ ಅಷ್ಟು ನಿವೇಶಗಳನ್ನು ನೀವು ಡಿವೈಡ್ ಮಾಡಿಕೊಂಡಾಗ ನಿಮ್ಮ ಸಮಸ್ಯೆ ಪರಿಹಾರವಾಗುತ್ತದೆ. ಒಟ್ಟಿನಲ್ಲಿ ಹೇಳುವಂತಾದರೆ ಉತ್ತರ ಮತ್ತು ದಕ್ಷಿಣ ಉದ್ದ ಇರುವಂತಹ ವಾಯವ್ಯದ ನಿವೇಶನ ಅಷ್ಟು ಒಳ್ಳೆಯದಲ್ಲ. ವಾಯವ್ಯಕ್ಕೆ ರಸ್ತೆ ಇದ್ದಿದ್ದೇ ನಿಜವಾದಲ್ಲಿ ಈ ರೀತಿಯ ಪರಿಹಾರಗಳನ್ನು ಸಹಿತ ಮಾಡಿಕೊಳ್ಳಲು ಅವಕಾಶವಿದೆ. ವಾಸ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸಂಬಂಧಿಕರಿಗೆ, ಮಿತ್ರರಿಗೆ ಎಲ್ಲರಿಗೂ ವಿಷಯವನ್ನು ಹಂಚಿಕೊಳ್ಳಿ, ತಿಳಿಸಿ. ನಮಸ್ಕಾರ.